ಒಂದು ಅನಾಥ ಹುಡುಗಿ, ಅವಳಿಗೆ ಶಿಕ್ಷೆಯ ರೂಪದಲ್ಲಿ ಭಿಕ್ಷುಕನ ಜೊತೆ ದೊರೆತ ಮದುವೆ. ಊರಿನಲ್ಲಿ ಒಬ್ಬ ಅಪರಿಚಿತ ಭಿಕ್ಷುಕ ಕೆಲವು ದಿನಗಳಿಂದ ದೇವಸ್ಥಾನದ ಹತ್ತಿರ ಕುಳಿತಿದ್ದ. ಅವನು ಯಾರು, ಎಲ್ಲಿಂದ ಬಂದಿದ್ದಾನೆ ಎಂದು ಯಾರಿಗೂ ಗೊತ್ತಿರಲಿಲ್ಲ. ಒಂದು ದಿನ ಮಾವ ಅದೇ ಭಿಕ್ಷುಕನ ಜೊತೆ ತನ್ನ ಅನಾಥ ಸೊಸೆಯನ್ನ ಶಿಕ್ಷೆಯಾಗಿ ಬಲವಂತವಾಗಿ ಮದುವೆ ಮಾಡಿಕೊಟ್ಟ. ಆದರೆ ಕೆಲವು ದಿನಗಳಲ್ಲಿ ಏನೋ ಒಂದು ವಿಚಿತ್ರ ಘಟನೆ ನಡೆಯಿತು. ಅಷ್ಟಕ್ಕೂ ಆ ಹುಡುಗಿ ಯಾರು, ಅವಳು ಒಬ್ಬ ಅಪರಿಚಿತ ಭಿಕ್ಷುಕನನ್ನ ಏಕೆ ಮದುವೆಯಾಗಬೇಕಾಯಿತು ಎನ್ನುವುದನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಊರಿನ ರಸ್ತೆಗಳಲ್ಲಿ ಗಾಳಿಗೆ ಧೂಳು ಹರಡಿಕೊಂಡಿತ್ತು. ಬೇಸಿಗೆ ಮತ್ತು ಸೆಕೆಯ ವಾತಾವರಣದಲ್ಲಿ ಎಲ್ಲರ ಹಣೆಯಲ್ಲಿ ಬೆವರು ಹರಿಯುತ್ತಿತ್ತು. ಆದರೆ ಒಬ್ಬಳು ಹುಡುಗಿ ಇದ್ದಳು. ಅವಳ ಕಣ್ಣುಗಳಲ್ಲಿನ ತಾಪಮಾನ ಬಿಸಿಲಿಗಿಂತಲೂ ಹೆಚ್ಚಿತ್ತು. ಅವಳ ಹೆಸರು ರಾಶಿ. ಕೇವಲ ಅವಳಿಗೆ 21 ವರ್ಷ. ಆದರೆ ಅವಳ ಮುಖದಲ್ಲಿ ದಣಿವು ಎದ್ದು ಕಾಣುತ್ತಿತ್ತು ಎನಿಸುತ್ತಿತ್ತು. ಅವಳ ಆತ್ಮವನ್ನು ಜೀವನ ಹಿಂಸೆ ಮಾಡುತ್ತಿತ್ತು. ರಾಶಿಗೆ ಈ ಊರು ಎಂದಿಗೂ ಮನೆಯಾಗಿರಲಿಲ್ಲ, ಕೇವಲ ಒಂದು ಸ್ಥಳ ಆಗಿತ್ತು. ಅಲ್ಲಿ ಅವಳು ಇಷ್ಟವಿಲ್ಲದಿದ್ದರೂ ಬಲವಂತವಾಗಿ ಬರಬೇಕಾಗಿತ್ತು. 8 ವರ್ಷವಿದ್ದಾಗ ರಸ್ತೆ ಅಪಘಾತದಲ್ಲಿ ಅವಳ ತಂದೆ ತಾಯಿ ತೀರಿಕೊಂಡಿದ್ದರು. ಅದಾದ ಮೇಲೆ ಅವಳ ಜೀವನಕ್ಕೆ ತನ್ನವರು ಎಂದು ಕರೆಯಲಾಗುವ ಮಾವ ಅತ್ತೆ ಮನೆಯಲ್ಲಿ ಉಳಿಯಬೇಕಾಯಿತು. ಆದರೆ ಅದು ನೆಮ್ಮದಿಯ ಜೀವನವಾಗಿರುವುದಿಲ್ಲ, ಕಷ್ಟದ ಜೀವನವಾಗಿತ್ತು. ಮಾವನ ಕುಟುಂಬ ಊರಿನಲ್ಲಿತ್ತು. ಇನ್ನು ಅವರ ಮಾವ ಹಾಗೂ ಅತ್ತೆಯ ಮನಸ್ಥಿತಿ ಹೇಗಿತ್ತೆಂದರೆ, ಮಹಿಳೆಯರ ಗೌರವವನ್ನು ಮನೆಯ ಕಸಗುಡಿಸಿ ಮುಸುರೆ ತಿಕ್ಕುತ್ತಾ ಕೆಲಸ ಮಾಡುವುದಕ್ಕೆ ಮಾತ್ರ ಸೀಮಿತ ಎಂದು ಭಾವಿಸುವ ಮನಸ್ಥಿತಿ ಅವರದಾಗಿತ್ತು. ಅತ್ತೆ ಯಾವಾಗಲೂ ಹೇಳುತ್ತಿದ್ದಳು, ನಿನ್ನ ತಂದೆ ತಾಯಿ ಸತ್ತು ಹೋಗಿದ್ದಾರೆ, ಈಗ ನಾವು ನಿನ್ನ ಜವಾಬ್ದಾರಿಯನ್ನು ಹೊತ್ತಿದ್ದೇವೆ, ನಮ್ಮ ಕರ್ಮ ಎಂದು ಪ್ರತಿ ಮಾತುಗಳನ್ನು ಚುಚ್ಚಿ ಹೇಳುತ್ತಿದ್ದರು. ಮತ್ತು ರಾಶಿಗೆ ಊಟವನ್ನು ಅಳತೆ ಮಾಡಿ ಕೊಡುತ್ತಿದ್ದರು. ಬಟ್ಟೆ ಹಾಕಿಕೊಳ್ಳುವುದಕ್ಕೂ ನಿರ್ಬಂಧವಿತ್ತು ಮತ್ತು ಅವಳನ್ನು ಸ್ಕೂಲಿಗೆ ಕಳಿಸುವುದು ಕೇವಲ ಒಂದು ನಾಟಕವಾಗಿತ್ತು. ಇದೇ ರಾಶಿಯ ಪಾಲನೆ ಪೋಷಣೆಯಾಗಿತ್ತು ಅವಳ ಮಾವನ ಮನೆಯಲ್ಲಿ. ಮಾವನಿಗೊಬ್ಬಳು ಮಗಳಿದ್ದಳು. ಅವಳ ಹೆಸರು ಅನು. ಅವಳು ಅವರ ಮುದ್ದಿನ ಮಗಳಾಗಿದ್ದಳು. ಅವಳಿಗೆ ಟ್ಯೂಷನ್, ಹೊಸ ಬಟ್ಟೆ, ಮೊಬೈಲ್ ಎಲ್ಲ ಕೂಡ ಕೊಡಿಸುತ್ತಿದ್ರು. ಅಲ್ಲದೆ ತಮ್ಮ ಮಗಳಿಗೆ ಒಳ್ಳೆಯ ಕೆಲಸದಲ್ಲಿರುವ ಹುಡುಗ ಬೇಕು ಎಂದು ಗೌರ್ಮೆಂಟ್ ಕೆಲಸದ ಹುಡುಗನ ನೋಡಿದ್ದರು. ಆ ಹುಡುಗನ ಹೆಸರು ದೀಪಕ್. ಅವನ ಪೋಸ್ಟಿಂಗ್ ಬೆಂಗಳೂರಿನಲ್ಲಿ ಆಗಿತ್ತು. ಎಲ್ಲರೂ ಅನು ಅದೃಷ್ಟವಂತೆ, ರಾಜಕುಮಾರಿಯ ರೀತಿ ಬದುಕುತ್ತಾಳೆ ಎಂದು ಹೇಳುತ್ತಿದ್ರು. ಆದರೆ ರಾಶಿ ಯಾವಾಗಲೂ ಮನೆಯ ಯಾವುದಾದರೂ ಒಂದು ಮೂಲೆಯಲ್ಲಿ ಅವಿತುಕೊಂಡು ತನ್ನ ತಂದೆ ತಾಯಿಯನ್ನ ನೆನೆಸಿಕೊಂಡು ಅಳುತ್ತಿದ್ಲು. ಒಂದು ದಿನ ಅವಳು ತೋಟದಲ್ಲಿ ಒಬ್ಬ ಹುಡುಗನ ಜೊತೆ ಮಾತನಾಡುವುದು ಕಂಡಾಗ ಅವಳ ಮಾವ ಅವಳ ಕೆನ್ನೆಗೆ ಬಾರಿಸಿ ಅವಳನ್ನು ಹಸುವಿನ ಕೊಠಡಿಯಲ್ಲಿ ಅವಳ ಅತ್ತೆ ಜೋರಾಗಿ ಕೂಗಾಡುತ್ತಾ ಅವಳ ಮೇಲೆ ಕೈ ಮಾಡಿದರು. ಮತ್ತು ಇದೇ ವಿಷಯವನ್ನು ಇಟ್ಟುಕೊಂಡು ಅವಳ ಅತ್ತೆ ಈಗ ಇವಳ ಮದುವೆ ಮಾಡಬೇಕು, ಇಲ್ಲದಿದ್ದರೆ ನಮ್ಮ ಮರ್ಯಾದೆಯನ್ನು ಮಣ್ಣು ಪಾಲು ಮಾಡುತ್ತಾಳೆ ಎಂದು ಹೇಳಿದಳು. ಅದೇ ಸಮಯದಲ್ಲಿ ಆ ಊರಿನಲ್ಲಿ ಯಾರಿಗೂ ತಿಳಿಯದ ಒಬ್ಬ ಭಿಕ್ಷುಕ ಕೆಲವು ವಾರಗಳಿಂದ ಕಾಣಿಸುತ್ತಿದ್ದ. ಅವನು ಹರಿದ ಹಳೆಯ ಬಟ್ಟೆಗಳನ್ನು ತೊಟ್ಟುಕೊಳ್ಳುತ್ತಿದ್ದ. ಕೆದರಿದ ಕೂದಲು, ಕೊಳಕಾಗಿದ್ದ ಮುಖ, ಹರಿದ ಬಟ್ಟೆ ತೊಟ್ಟುಕೊಂಡು ತುಂಬ ಅಸಹ್ಯವಾಗಿ ಕಾಣುತ್ತಿದ್ದ.
ಆದರೆ ಅವನ ಕಣ್ಣುಗಳಲ್ಲಿ ಮಾತ್ರ ಒಂದು ಮಿಂಚು ಇತ್ತು. ಅದು ಬೇರೆ ಭಿಕ್ಷುಕರಿಗಿಂತ ಭಿನ್ನವಾಗಿತ್ತು. ಅವನು ಎಲ್ಲಿಂದ ಬಂದಿದ್ದಾನೆ, ಯಾರವನು ಎಂದು ಯಾರಿಗೂ ತಿಳಿದಿರಲಿಲ್ಲ. ಅವನು ಊರಿನ ದೇವಸ್ಥಾನದ ಬಳಿ ಯಾವಾಗಲೂ ಕುಳಿತುಕೊಂಡು ಕಾಲ ಕಳೆಯುತ್ತಿದ್ದ. ಮಕ್ಕಳನ್ನು ನೋಡಿ ನಗುತ್ತಿದ್ದ. ಕೆಲವೊಮ್ಮೆ ಅವರ ಜೊತೆ ಸೇರಿ ಆಟವಾಡುತ್ತಿದ್ದ. ಇನ್ನು ಕೆಲವೊಮ್ಮೆ ದೂರ ನಿಂತು ರಾಶಿಯ ಮಾವನ ಮನೆಯ ಕಡೆ ನೋಡುತ್ತಿದ್ದ. ರಾಶಿಗೆ ಅವನ ಪರಿಚಯವಿರಲಿಲ್ಲ. ಆದರೆ ಹಲವು ಬಾರಿ ಅವಳ ಕಣ್ಣು ಅವನ ಮೇಲೆ ಬಿದ್ದಿತ್ತು. ಅವಳ ಅತ್ತೆ ಅವಳಿಗೆ ಬೈಯುವುದು ಮತ್ತು ಅದರ ಜೊತೆಗೆ ಅವಳ ಮಾವ ಕೂಡ ಬೈಯುತ್ತಿದ್ದರು. ಆದರೂ ಅವಳು ಅವರಿಗೆ ಯಾವುದೇ ಉತ್ತರ ಕೊಡದೆ ಎಲ್ಲವನ್ನ ಸಹಿಸಿಕೊಂಡು ಹೋಗುತ್ತಿರುವುದನ್ನು ಆ ಭಿಕ್ಷುಕ ನೋಡಿದ. ತನ್ನ ನೋವನ್ನು ಯಾರು ಗಮನಿಸುತ್ತಿದ್ದಾರೆ ಎಂದು ರಾಶಿಗೆ ತಿಳಿದಿರಲಿಲ್ಲ. ಆದರೆ ಆ ಭಿಕ್ಷುಕ ಮಾತ್ರ ಪ್ರತಿದಿನ ನೋಡುತ್ತಿದ್ದ. ಆಗ ಅವನು ಈ ಹುಡುಗಿಯನ್ನ ಈ ಮನೆಯವರು ಯಾಕೆ ಈ ರೀತಿ ನಡೆಸಿಕೊಳ್ಳುತ್ತಿದ್ದಾರೆ ಮತ್ತು ಅವಳ ಆತ್ಮವನ್ನು ಏಕೆ ನೋಯಿಸುತ್ತಿದ್ದಾರೆ ಎಂದು ಪ್ರತಿದಿನ ನೋಡುತ್ತಿದ್ದ. ಆದರೂ ಅವಳು ಅವಳ ನೋವನ್ನು ಯಾರಿಗೂ ಏನನ್ನೂ ಹೇಳುತ್ತಿರಲಿಲ್ಲ. ಮತ್ತು ಇಲ್ಲಿಂದಲೇ ಆ ಭಿಕ್ಷುಕನ ಹೃದಯದಲ್ಲಿ ಏನೋ ಜಾಗೃತಿ ಮೂಡಲಾರಂಭಿಸಿತು. ಹೀಗೆ ಸಮಯ ಕಳೆಯುತ್ತಿತ್ತು. ರಾಶಿಯ ಮೇಲೆ ಮಾವ ಮತ್ತು ಅತ್ತೆಯ ಕಣ್ಣುಗಳಲ್ಲಿನ ಕೋಪ ದಿನೇ ದಿನೇ ಹೆಚ್ಚಾಗುತ್ತಿತ್ತು. ರಾಶಿ ಯಾರನ್ನೂ ಪ್ರೀತಿಸಿರಲಿಲ್ಲ. ಯಾವುದೇ ಗಡಿಯನ್ನು ಸಹ ಅವಳು ಮೀರಿರಲಿಲ್ಲ. ಆದರೆ ಒಮ್ಮೆ ಧೈರ್ಯ ಮಾಡಿ ಅವಳ ಅತ್ತೆ ಮಾವನಲ್ಲಿ ಒಂದು ಪ್ರಶ್ನೆ ಕೇಳಿದಳು. ನನ್ನ ಜೀವನದ ನಿರ್ಧಾರ ನಾನು ತೆಗೆದುಕೊಳ್ಳಲು ಸಾಧ್ಯವಿಲ್ಲವೇ ಎಂದು. ಕೇವಲ ಅವಳು ಇಷ್ಟು ಹೇಳಿದ್ದೆ ಅವರಿಗೆ ಬಂಡಾಯವಾಗಿ ಕಂಡಿತು. ಈ ಮಾತನ್ನು ರಾಶಿಯ ಬಾಯಲ್ಲಿ ಕೇಳಿದ ಮಾವನಿಗೆ ಕೋಪ ತಡೆಯಲಾರದೆ ಇಡೀ ಊರಿನ ಮುಂದೆ ನಿಂತುಕೊಂಡು ಘೋಷಣೆ ಮಾಡಿದನು. ಇವಳು ನಮ್ಮ ಕುಟುಂಬದ ಗೌರವವನ್ನು ಹಾಳು ಮಾಡಿದ್ದಾಳೆ. ಅದರ ಶಿಕ್ಷೆಯಾಗಿ ಈಗ ಇವಳ ಮದುವೆಯನ್ನ ನಾನು ಒಬ್ಬ ಭಿಕ್ಷುಕನ ಜೊತೆ ಮಾಡುತ್ತೇನೆ. ಇದರಿಂದ ಇವಳಿಗೆ ಮತ್ತು ಊರಿಗೆ ಒಂದು ಪಾಠ ಸಿಕ್ಕಂತಾಗುತ್ತದೆ ಎಂದು ಹೇಳುತ್ತಾನೆ. ಆ ಊರಿನ ಜನರಿಗೆ ಸತ್ಯ ಬೇಕಾಗಿರಲಿಲ್ಲ. ಅವರಿಗೆ ಬೇಕಾಗಿದ್ದು ತಮಾಷೆ ಮಾತ್ರ. ಆಗ ಅವರಲ್ಲಿ ಒಬ್ಬರು ಕೇಳಿದರು, ಅಷ್ಟಕ್ಕೂ ಆ ಹುಡುಗಿ ಅಂತ ಕೆಲಸ ಏನು ಮಾಡಿದ್ದಾಳೆ ಎಂದು. ಆಗ ಅಲ್ಲಿಯ ಜನ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳಿದರು. ಇವಳು ತುಂಬಾ ಬುದ್ಧಿವಂತಳಾಗಲು ಹೊರಟಿದ್ದಳು. ಮತ್ತೊಬ್ಬರು ಹೇಳಿದರು, ಇತ್ತೀಚಿನ ಹುಡುಗಿಯರಲ್ಲಿ ನಾಚಿಕೆ ಅನ್ನೋದೇ ಇಲ್ಲ. ಇನ್ನು ಕೆಲವರು, ಒಳ್ಳೆಯದನ್ನೇ ಮಾಡುತ್ತಿದ್ದೀರಾ, ಸರಿಯಾಗಿ ಪಾಠ ಕಲಿಸಿ ಎಂದರು. ದೇವಸ್ಥಾನದ ಹೊರಗೆ ಅದೇ ಭಿಕ್ಷುಕ ಇದೆಲ್ಲವನ್ನ ನೋಡುತ್ತಾ ನೋಡದಂತೆ ಶಾಂತವಾಗಿ ಕುಳಿತಿದ್ದ. ಇದೇ ಆಗಬೇಕಿತ್ತು ಎಂದು ಅವನಿಗೆ ತಿಳಿದಂತೆ ಮತ್ತು ರಾಶಿ ಅವಳು ಕೇವಲ ಎಲ್ಲವನ್ನ ನೋಡುತ್ತಿದ್ದಳು. ಅವಳ ಬಲವಂತವನ್ನು ಪಾಪ ಎಂದು ಪರಿಗಣಿಸಿದ ಜನ ಅವಳ ಮೌನಕ್ಕೆ ಶಿಕ್ಷೆ ನೀಡುತ್ತಿತ್ತು. ಆಗ ಅವಳ ಮಾವನ ಕಣ್ಣು ದೇವಸ್ಥಾನದ ಹೊರಗೆ ಕುಳಿತಿದ್ದ ಭಿಕ್ಷುಕನ ಮೇಲೆ ಬಿತ್ತು. ಆಗ ಅವನನ್ನು ತೋರಿಸಿ ಅವಳ ಮಾವ ಹೇಳಿದರು, ನೋಡು, ಇವನೇ ಈಗ ನಿನ್ನನ್ನು ಮದುವೆಯಾಗುವ ಗಂಡು ಎಂದು ರಾಶಿಗೆ ತೋರಿಸಿದರು. ಹರಿದ ಬಟ್ಟೆಗಳು, ಕೆದರಿದ ಕೂದಲು, ಆದರೆ ಕಣ್ಣುಗಳಲ್ಲಿ ಅದೇ ಆಳ, ಅದೇ ಮಿಂಚು ಕಾಣುತ್ತಿತ್ತು. ರಾಶಿ ಮೊದಲ ಬಾರಿಗೆ ಅವನ ಕಣ್ಣುಗಳನ್ನು ನೋಡಿದಳು. ಆ ಕಣ್ಣುಗಳು ಏನೋ ಹೇಳಲು ಬಯಸಿದಂತೆ ಕಾಣುತ್ತಿತ್ತು. ಆಗ ಅವಳ ಮಾವ, ಈಗ ಇವನನ್ನ ಕಟ್ಟಿಕೊಂಡು ಅನುಭವಿಸು ಎಂದು ಊರಿನ ದೇವಸ್ಥಾನದ ಮುಂದೆ ಜನರ ಸಮ್ಮುಖದಲ್ಲಿ ಅವಳನ್ನು ಆ ಭಿಕ್ಷುಕನ ಜೊತೆ ಮದುವೆ ಮಾಡಿಸಿದನು.
ಆಗ ರಾಶಿ ತಲೆ ತಗ್ಗಿಸಿ ಬಲವಂತವಾಗಿ ಭಿಕ್ಷುಕನನ್ನ ಮದುವೆಯಾದಳು. ಆದರೆ ಅವಳಿಗೆ ಗೊತ್ತಿರಲಿಲ್ಲ, ಎಲ್ಲರೂ ಶಿಕ್ಷೆ ಎಂದು ಭಾವಿಸಿದ್ದ ಈ ಮದುವೆ ವಾಸ್ತವದಲ್ಲಿ ಒಂದು ಪಿತೂರಿಯಾಗಿತ್ತು ಎಂದು. ಅವಳ ಮೌನ ಮತ್ತು ಆತ್ಮವನ್ನು ಪ್ರೀತಿಸಿದ ಭಿಕ್ಷುಕನ ಪಿತೂರಿ ಅವಳ ಜೀವನದಲ್ಲಿ ಇನ್ನೆಂದೂ ಯಾವುದೇ ಕಷ್ಟ ಬರದಂತೆ ನೋಡಿಕೊಳ್ಳಲು ನಾನು ಅಳಿದು ಹೋದರೂ ಪರವಾಗಿಲ್ಲ ಎಂದು ಅವನು ನಿರ್ಧರಿಸಿದ್ದ. ಮದುವೆಯ ನಂತರ ರಾಶಿಯ ಜೀವನ ಕತ್ತಲು ತುಂಬಿದ ಒಂದು ಗುಹೆಯೊಳಗೆ ಪ್ರವೇಶಿಸಿದಂತಿತ್ತು. ದೇವಸ್ಥಾನದಲ್ಲಿ ಸುತ್ತುಗಳು ಪೂರ್ಣಗೊಂಡಿದ್ದವು. ಆದರೆ ಗ್ರಾಮಸ್ಥರ ಕಣ್ಣುಗಳಲ್ಲಿ ಅವಳ ಬೆಲೆ ಈಗ ಮಣ್ಣಿಗಿಂತಲೂ ಹಗ್ಗವಾಗಿತ್ತು. ಅವಳು ತನ್ನ ಗುಡಿಸಲು ಮನೆಯಿಂದ ನೀರು ತರಲು ಹೊರಟಾಗ ಹೆಂಗಸರು ನಗುತ್ತಾ, ನೋಡಿ ಭಿಕ್ಷುಕನ ರಾಣಿ ಹೇಗೆ ಹೋಗುತ್ತಿದ್ದಾಳೆ ಎಂದು ಆಡಿಕೊಳ್ಳುತ್ತಿದ್ದರು. ಕೆಲವರು ಮಕ್ಕಳಿಗೆ ರಾಶಿಯನ್ನು ತೋರಿಸಿ, ನೀವು ಹೀಗೆ ಆಗಬೇಡಿ, ಇಲ್ಲವಾದರೆ ಈ ಹುಡುಗಿಯಂತೆ ಆಗುತ್ತೀರಿ ಎಂದು ಬುದ್ಧಿ ಹೇಳುತ್ತಿದ್ದರು. ರಾಶಿಯ ಆತ್ಮ ಪ್ರತಿದಿನ ಈ ರೀತಿಯ ಹೊಸ ಹೊಸ ಚುಚ್ಚು ಮಾತುಗಳನ್ನು ಸಹಿಸಿಕೊಳ್ಳುತ್ತಲೇ ಇತ್ತು ಮತ್ತು ಪ್ರತಿ ಚುಚ್ಚು ಮಾತು ಅವಳೊಳಗಿನ ಕೋಪವನ್ನು ಹೆಚ್ಚಿಸುತ್ತಿತ್ತು. ಅತ್ತೆ ಮತ್ತು ಮಾವ ಅವಳೊಂದಿಗೆ ಸಂಪೂರ್ಣವಾಗಿ ಸಂಬಂಧವನ್ನು ತುಂಡರಿಸಿಕೊಂಡಿದ್ದರು. ಅವರು ಅವಳ ಮನೆಯ ಮುಂದೆ ಹಾದು ಹೋಗುವಾಗಲೂ ಕಣ್ಣುಗಳನ್ನು ತಿರುಗಿಸುತ್ತಿದ್ದರು. ಅವಳ ಅತ್ತೆ ಇಡೀ ಊರಿಗೆ ಹೇಳುತ್ತಿದ್ದರು, ಈಗ ನಮಗೆ ಯಾವುದೇ ಜವಾಬ್ದಾರಿ ಇಲ್ಲ, ಈ ಹುಡುಗಿ ಈಗ ನಮ್ಮ ಮನೆಯವಳಲ್ಲ ಎಂದು. ರಾಶಿಯ ಮಾವನ ಮಗಳು ಅನು ಒಂದು ಕಾಲದಲ್ಲಿ ಅವಳ ಸಹೋದರಿಯಂತಿದ್ದಳು. ಈಗ ಒಂದು ಅನ್ಯ ಮತ್ತು ಶ್ರೀಮಂತ ಜಗತ್ತಿನಲ್ಲಿ ಮುಳುಗಿದ್ದಳು. ಸಿಟಿಯಲ್ಲಿ ಸರ್ಕಾರಿ ಉದ್ಯೋಗದಲ್ಲಿದ್ದ ದೀಪಕ್ನ ಜೊತೆ ಮದುವೆಯಾದ ನಂತರ ಅವಳು ಕೇವಲ ಅವಳ ಶ್ರೀಮಂತಿಕೆಯನ್ನು ತೋರಿಸಿಕೊಳ್ಳಲು ಊರಿಗೆ ಬರುತ್ತಿದ್ಲು ಮತ್ತು ರಾಶಿ ಹತ್ತಿರ ಹೋದರೂ ಅವಳ ಹಾವಭಾವಗಳು ಬದಲಾಗುತ್ತಿದ್ದವು. ಅವಳ ಅದೇ ವ್ಯಂಗ್ಯ ಮಾತು, ಕೋಪ ಮಾಡಿಕೊಳ್ಳುವುದು ಎಲ್ಲವೂ ಇಂದಿಗೂ ಕಿವಿಯಲ್ಲಿ ಮಾರ್ದನಿಸುತ್ತಿತ್ತು. ನೀನು ಭಿಕ್ಷುಕನ ಹೆಂಡತಿ ಅಲ್ವಾ ಎಂದೆಲ್ಲ ಮಾತನಾಡುತ್ತಿದ್ದಳು. ರಾಶಿ ಈಗ ಆ ಚಿಕ್ಕ ಗುಡಿಸಲಿನಲ್ಲಿ ತನ್ನ ಗಂಡನ ಜೊತೆ ವಾಸಿಸಲು ಆರಂಭಿಸಿದಳು. ಎಲ್ಲರೂ ಭಿಕ್ಷುಕ ಎಂದು ಕರೆಯುತ್ತಿದ್ದ ಆ ವ್ಯಕ್ತಿ ದಿನವಿಡೀ ಮೌನವಾಗಿರುತ್ತಿದ್ದ. ಹೆಚ್ಚು ಮಾತನಾಡುತ್ತಿರಲಿಲ್ಲ, ದೂರುವುದು ಇರಲಿಲ್ಲ. ಅವನು ಪ್ರತಿದಿನ ಬೆಳಗ್ಗೆ ಬೇಗ ಎದ್ದು ಗುಡಿಸಲಿನ ಸುತ್ತ ಕಸ ಗುಡಿಸುತ್ತಿದ್ದ. ನಂತರ ಎಲ್ಲಿಂದಲೋ ಒಣ ಕಟ್ಟಿಗೆಗಳನ್ನು ತಂದು ಇಬ್ಬರಿಗೂ ಅಡಿಗೆ ಮಾಡುತ್ತಿದ್ದ. ರಾಶಿ ಅವನನ್ನ ಕೋಪದಿಂದ ನೋಡಿದಾಗ ಅವನು ಕೇವಲ ನಗುತ್ತಿದ್ದ. ಆ ನಗುವಿನಲ್ಲಿ ತಿರಸ್ಕಾರವಿರಲಿಲ್ಲ, ಪ್ರೀತಿ ಇದ್ದಂತೆ ಕಾಣುತ್ತಿತ್ತು. ಆ ನಗು ಒಂದು ರಹಸ್ಯವಾಗಿತ್ತು. ಜಗತ್ತಿನ ಸತ್ಯ ತಿಳಿದಿದ್ದರೂ ಅದನ್ನು ಹೇಳಲು ಇಚ್ಛಿಸದ ವ್ಯಕ್ತಿಯ ನಗುವಿನಂತಿತ್ತು ಅವನ ನಗು. ರಾಶಿಯ ಮನಸ್ಸು ಅವನ ಬಗ್ಗೆ ಇನ್ನಷ್ಟು ಗೊಂದಲಕ್ಕೊಳಗಾಯಿತು. ಒಂದು ಕಡೆ ಜಗತ್ತು ಅವಳನ್ನು ಅವಮಾನಿಸುತ್ತಿತ್ತು, ಮತ್ತೊಂದು ಕಡೆ ಈ ವ್ಯಕ್ತಿ ಅವಳೊಂದಿಗೆ ಗೌರವದಿಂದ ನಡೆದುಕೊಳ್ಳುತ್ತಿದ್ದ. ಅವನು ಎಂದಿಗೂ ರಾಶಿಯ ಮೇಲೆ ಕೈ ಎತ್ತಿರಲಿಲ್ಲ, ಕೋಪ ಮಾಡಿಕೊಂಡೂ ಇರಲಿಲ್ಲ, ಯಾವುದೇ ಒತ್ತಡವನ್ನು ಸಹ ಹೇರಿರಲಿಲ್ಲ, ಯಾವತ್ತಿಗೂ ಕೆಟ್ಟ ಮಾತುಗಳನ್ನು ಆಡಿರಲಿಲ್ಲ. ಆದರೆ ಅವನು ಯಾವುದೇ ಭಾವನಾತ್ಮಕ ಸಂಬಂಧವನ್ನು ಸಹ ತೋರಿಸಲಿಲ್ಲ. ಅವನು ಒಂದು ಪರೀಕ್ಷೆಯಂತೆ ಇದ್ದ. ಈ ಮೌನ ರಾಶಿಯ ಮನಸ್ಸನ್ನು ಮತ್ತಷ್ಟು ಒಡೆಯಲಾರಂಭಿಸಿತು. ಅವಳು ಯೋಚಿಸುತ್ತಿದ್ಲು, ಇವನು ನಿಜವಾಗಿಯೂ ಭಿಕ್ಷುಕನ? ಹಾಗಿದ್ದರೆ ಇಷ್ಟು ಶಾಂತ ಮತ್ತು ಸಹಿಷ್ಣು ಆಗಿರಲು ಹೇಗೆ ಸಾಧ್ಯ? ಕೆಲವೊಮ್ಮೆ ರಾಶಿ ಅವನನ್ನ ಪ್ರಶ್ನೆ ಮಾಡಿದಾಗ, ಅಂದರೆ ನಿಮ್ಮ ಹೆಸರೇನು, ಎಲ್ಲಿಂದ ಬಂದಿದ್ದೀರಾ ಎಂದು ಕೇಳುತ್ತಿದ್ದಳು.
ಆಗ ಅವನು ಕೇವಲ ನೇರ ನೋಟದಿಂದ ನೋಡಿ, ನೀನು ಏನನ್ನು ತಿಳಿಯಲು ಬಯಸುತ್ತೀಯೋ ಅದನ್ನು ಸಮಯವೇ ಹೇಳುತ್ತದೆ ಎನ್ನುತ್ತಿದ್ದ. ಈ ಉತ್ತರವಿಲ್ಲದ ಸ್ಥಿತಿ ರಾಶಿಯಲ್ಲಿ ಎರಡು ಭಾವನೆಗಳನ್ನು ಹುಟ್ಟುಹಾಕಿತ್ತು. ಒಂದು ಕುತೂಹಲ ಮತ್ತು ಇನ್ನೊಂದು ಬಂಡಾಯ. ಈಗ ಅವಳು ಕೇವಲ ಸಹಿಸಿಕೊಳ್ಳುವ ಹುಡುಗಿಯಾಗಿರಲಿಲ್ಲ. ಈಗ ಅವಳು ಪ್ರತಿದಿನ ಏನಾದರೂ ಹೊಸದನ್ನ ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಅವಳು ಆ ಗುಡಿಸಲಿನ ಪ್ರತಿ ಮೂಲೆಯನ್ನ ಹುಡುಕುತ್ತಿದ್ಲು, ಪ್ರತಿ ಹಳೆಯ ಬಟ್ಟೆಯ ಜೇಬನ್ನು ಪರಿಶೀಲಿಸುತ್ತಿದ್ಲು, ಪ್ರತಿದಿನ ಪ್ರತಿ ವಿಷಯವನ್ನ ನೆನಪಿಸಿಕೊಳ್ಳುತ್ತಿದ್ದಳು. ಅವಳಿಗೆ ಈಗ ಉತ್ತರ ಬೇಕಾಗಿತ್ತು. ಅವಳ ಭೂತಕಾಲದ ಬಗ್ಗೆ ಅಲ್ಲ, ಅವಳ ಭವಿಷ್ಯದ ಬಗ್ಗೆ. ಮತ್ತು ಆ ಉತ್ತರದ ಹುಡುಕಾಟವೇ ಅವಳನ್ನು ಒಂದು ಸತ್ಯದ ಹತ್ತಿರ ತಲುಪಿಸಲು ದಾರಿಯಾಯಿತು. ಆ ಸತ್ಯ ತಿಳಿದ ನಂತರ ಇಡೀ ಜಗತ್ತಿನ ಮುಖವೇ ಬದಲಾಗಿತ್ತು. ರಾಶಿಯ ಜೀವನದಲ್ಲಿ ಈಗ ಯಾವುದೇ ಉತ್ಸಾಹ ಇರಲಿಲ್ಲ, ಯಾವುದೇ ಚಲನವಲನಗಳಿರಲಿಲ್ಲ. ಕೇವಲ ಒಂದು ನಿಲುಗಡೆ. ಅದು ಹೊರಗಿನಿಂದ ಶಾಂತವಾಗಿ ಕಾಣುತ್ತಿತ್ತು, ಆದರೆ ಒಳಗಿನಿಂದ ಮಂಜುಗಡ್ಡೆಯಂತೆ ಚುಚ್ಚುತ್ತಿತ್ತು. ದಿನಗಳು ಕಳೆಯುತ್ತಿದ್ದಂತೆ ಅದೇ ಗುಡಿಸಲು, ಅದೇ ಅವಮಾನ ಮತ್ತು ಈಗ ಆ ವ್ಯಕ್ತಿಯ ಪ್ರತಿ ಹೆಜ್ಜೆ, ಪ್ರತಿ ಅಭ್ಯಾಸವನ್ನು ರಾಶಿ ಹಿಂದೆಂದಿಗಿಂತಲೂ ಹೆಚ್ಚು ಗಮನದಿಂದ ನೋಡತೊಡಗಿದಳು. ಕೆಲವೊಮ್ಮೆ ಅವಳು ಅವಳ ಗಂಡನನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಒಂದು ನೋಟ್ಬುಕ್ನಲ್ಲಿ ಏನು ಬರೆಯುತ್ತಿದ್ದನೋ ಅದು ಸಾಮಾನ್ಯ ಭಾಷೆಯಂತೆ ಇರಲಿಲ್ಲ. ಯಾವುದೋ ಕೋಡ್ ಅಥವಾ ವಿದೇಶಿ ಬರವಣಿಗೆಯ ರೀತಿ ಕಾಣುತ್ತಿತ್ತು. ರಾಶಿ ಅದನ್ನು ನೋಡಲು ತುಂಬಾ ಪ್ರಯತ್ನಿಸುತ್ತಿದ್ದಳು, ಆದರೆ ಆ ನೋಟ್ಬುಕ್ ಮಾಯವಾಗುತ್ತಿತ್ತು. ಒಂದು ರಾತ್ರಿ ಅವಳು ಗುಡಿಸಲಿನಲ್ಲಿ ಒಬ್ಬಳೇ ಇದ್ದಾಗ ಮತ್ತು ಗಂಡ ಯಾವುದೋ ಕೆಲಸಕ್ಕೆ ಹೊರಗೆ ಹೋಗಿದ್ದಾಗ ಅವಳು ಗುಡಿಸಲಿನ ಮೂಲೆಯನ್ನು ಹುಡುಕಲು ಶುರು ಮಾಡಿದಳು. ಮನೆಯ ಚಾವಣಿಯ ಕೆಳಗಡೆ ಒಂದು ಹಳೆಯ ಬ್ಯಾಗ್ ಇಡಲಾಗಿತ್ತು. ಅದನ್ನು ದಾರದಿಂದ ಕಟ್ಟಲ್ಪಟ್ಟಿತ್ತು, ಆದರೆ ಅದು ನೋಡಲು ಸ್ವಚ್ಛವಾಗಿತ್ತು. ಆ ಬ್ಯಾಗ್ ಒಳಗಡೆ ಒಂದು ಬಿಳಿ ಕರವಸ್ತ್ರದಲ್ಲಿ ಸುತ್ತಿದ್ದ ಒಂದು ಪೆನ್ನಿತ್ತು. ಅದು ಸಾಮಾನ್ಯ ಪೆನ್ನಾಗಿರಲಿಲ್ಲ, ಒಂದು ದುಬಾರಿ ಬ್ರ್ಯಾಂಡ್ನ ಪೆನ್ನಾಗಿತ್ತು. ಅದರ ಮೇಲೆ ಆಕಾಶ್ ಇಂಟರ್ನ್ಯಾಷನಲ್ ಎಂದು ಬರೆದಿತ್ತು. ಜೊತೆಯಲ್ಲಿ ಒಂದು ಸಣ್ಣ ID ಕಾರ್ಡ್ನಂತಹದನ್ನು ಮಡಿಚಿ ಇಡಲಾಗಿತ್ತು. ಆದರೆ ಮೂಲೆಯಲ್ಲಿ ಒಂದು ಸಣ್ಣ ಚಿತ್ರ ಕಾಣುತ್ತಿತ್ತು. ಅದನ್ನು ನೋಡಿ ರಾಶಿಗೆ ಉಸಿರು ನಿಂತಂತಾಯಿತು. ಅವಳ ಗಂಡ ಅವಳಿಗೆ ಹೇಳಿದ್ದು ಎಲ್ಲವೂ ಸುಳ್ಳಾಗಿತ್ತು. ಈ ವ್ಯಕ್ತಿ ಕೇವಲ ಒಬ್ಬ ಭಿಕ್ಷುಕನಲ್ಲ, ಇವನು ಬೇರೆ ಯಾರೋ ಆಗಿದ್ದಾನೆ ಎಂದು ಅವಳಿಗೆ ಅನುಮಾನ ಬಂತು. ಎರಡನೇ ದಿನ ಅವಳು ತನ್ನ ಗಂಡನಿಗೆ ಇದರ ಬಗ್ಗೆ ಕೇಳಲು ಹೊರಟಾಗ ಒಂದು ನೀಲಿ ಬಣ್ಣದ ಕಾರು ಗುಡಿಸಲಿನ ಹತ್ತಿರ ಬಂದು ನಿಂತುಕೊಂಡಿತು. ಅದರಿಂದ ಸೂಟ್ ಧರಿಸಿದ ಇಬ್ಬರು ವ್ಯಕ್ತಿಗಳು ಇಳಿದು ಬಂದರು. ಒಬ್ಬರ ಕೈಯಲ್ಲಿ ಲ್ಯಾಪ್ಟಾಪ್, ಇನ್ನೊಬ್ಬನ ಕಿವಿಯಲ್ಲಿ ಇಯರ್ಫೋನ್ ಇತ್ತು. ಇಬ್ಬರು ನೇರವಾಗಿ ಅವಳ ಗಂಡನ ಹತ್ತಿರ ಹೋಗಿ ಇಂಗ್ಲಿಷ್ನಲ್ಲಿ ಏನನ್ನೋ ಮಾತನಾಡಿದರು. ರಾಶಿಗೆ ಸ್ಪಷ್ಟವಾಗಿ ಕೇಳಿಸಿತು. ಸರ್, ಬ್ಯಾಂಕಾಕ್ ಬೋರ್ಡ್ ದೃಢೀಕರಣ ಕೇಳುತ್ತಿದೆ, ಹಾಗೆಯೇ ಕೆಲವು ಫೈಲ್ಗೆ ನಿಮ್ಮ ಅಂತಿಮ ಸಹಿ ಬೇಕು ಎಂದು ಹೇಳುತ್ತಿದ್ದನ್ನ ಕೇಳಿಸಿಕೊಂಡ ಅವಳ ದೇಹದಲ್ಲಿ ನಡುಕ ಉಂಟಾಯಿತು. ಅವಳ ಗಂಡ ಉತ್ತರಿಸಿದ, ಎಲ್ಲವನ್ನ ನಿಧಾನವಾಗಿ ಮಾಡಿ ಮತ್ತು ಈಗ ನಾನು ಆಕಾಶ್ ಅಲ್ಲ, ಅದನ್ನು ಮಾತ್ರ ನೆನಪಿಡಿ ಎಂದು ಹೇಳಿದನು. ಆ ನಂತರ ಅವರಿಬ್ಬರು ಏನೂ ಹೇಳದೆ ಕಾರಿನಲ್ಲಿ ಕುಳಿತು ಹೊರಟು ಹೋದರು. ರಾಶಿ ಇದೆಲ್ಲವನ್ನು ನೋಡುತ್ತಾ ಸ್ತಬ್ಧವಾಗಿ ನಿಂತಿದ್ದಳು.
ಇದೆಲ್ಲವನ್ನ ನೋಡಿ ಅವಳ ಕಾಲ ಕೆಳಗಿನ ನೆಲ ಕುಸಿದಂತಾಗಿತ್ತು. ಈ ಆಕಾಶ್ ಯಾರು? ಆ ಬ್ಯಾಗಿನ ಪೆನ್ನ ಮೇಲೆ ಬರೆದಿದ್ದ ಅದೇ ಹೆಸರೇ ಇದು. ಅವಳ ಮನಸ್ಸಿನಲ್ಲಿ ಈಗ ಪ್ರಶ್ನೆಗಳಿಗಿಂತ ಒಂದು ಬಿರುಗಾಳಿ ಇತ್ತು. ಆದರೆ ಅವಳು ಧೈರ್ಯ ಮಾಡಿ ಅವನನ್ನ ಎದುರಿಸಿದಳು. ರಾತ್ರಿ ಅವನ ಬಳಿ ಹೋಗಿ, ನೀನು ಯಾರು? ಸತ್ಯ ಹೇಳು. ನೀನು ಭಿಕ್ಷುಕನಂತೂ ಅಲ್ಲ. ನಿನ್ನ ಕಣ್ಣುಗಳಲ್ಲಿ ಹಸಿವಿನ ದಣಿವಿಲ್ಲ, ಬದಲಿಗೆ ಎಲ್ಲವನ್ನೂ ತಿಳಿದಿರುವ ಶಾಂತಿ ಇದೆ. ಹಾಗಾಗಿ ನೀನು ಯಾರು ಎಂದು ಕೇಳಿದಳು. ಅವನು ಅವಳ ಮಾತುಗಳನ್ನು ಕೇಳಿ ಮೌನವಾಗಿ ಅವಳನ್ನ ನೋಡುತ್ತಿದ್ದ. ನಂತರ ಅವಳ ಪ್ರಶ್ನೆಗೆ ಉತ್ತರ ಹೇಳಿದ. ಸಮಯ ಬರಲಿ, ನಿನ್ನ ಪ್ರತಿ ಪ್ರಶ್ನೆಗೂ ಉತ್ತರ ಸಿಗುತ್ತದೆ ಎಂದು ಹೇಳಿದನು. ಅವನ ಉತ್ತರವಿಲ್ಲದ ಮಾತು ಈಗ ಅವಳನ್ನ ಕೆರಳಿಸಿತ್ತು. ರಾಶಿಯ ಮನಸ್ಸು ಈಗ ರಾಶಿಯ ಸಹನೆಯ ಕಟ್ಟೆ ಹೊಡೆಸಿತ್ತು. ಮರುದಿನ ಅವಳು ಊರಿನ ಲೈಬ್ರರಿಗೆ ಹೋದಳು. ಗಂಡನ ಬಳಿ ನನ್ನ ಅಕ್ಕ ಅನುಗೆ ಪುಸ್ತಕ ತರಲು ಹೋಗುತ್ತಿದ್ದೇನೆ ಎಂದು ಹೇಳಿ ಹೋಗಿದ್ದಳು. ಆ ಲೈಬ್ರರಿಯಲ್ಲಿ ಒಂದು ಹಳೆಯ ಕಂಪ್ಯೂಟರ್ ಇತ್ತು. ಲೈಬ್ರರಿಯಲ್ಲಿ ಇಂಟರ್ನೆಟ್ ಕೂಡ ಹಾಕಿಸಲಾಗಿತ್ತು. ಅವಳು ಆ ಕಂಪ್ಯೂಟರ್ನಲ್ಲಿ ಆಕಾಶ್ ಇಂಟರ್ನ್ಯಾಷನಲ್ CEO ಎಂದು ಟೈಪ್ ಮಾಡಿದಳು. ಮತ್ತು ಆ ಹೆಸರಿಗೆ ಸಂಬಂಧಪಟ್ಟ ಪುಟ ತೆಗೆದುಕೊಂಡಂತೆ ಅವಳ ಮುಂದೆ ಒಂದು ಸುದ್ದಿಯ ಲೇಖನವಿತ್ತು. ಅದೇನೆಂದರೆ, Young Indian billionaire Somnath Akash 2 ವರ್ಷಗಳ ಹಿಂದೆ ನಿಗೂಢವಾಗಿ ಕಣ್ಮರೆಯಾದರು. ಅವರ SAR group ರಹಸ್ಯವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಬರೆಯಲಾಗಿತ್ತು. ಹಾಗೆ ಅವಳು ಪುಟದ ಕೆಳಗೆ ಬಂದಾಗ ಅದರಲ್ಲಿದ್ದ ಫೋಟೋ ನೋಡಿದಳು. ಅದೇ ಮುಖ, ಅದೇ ನಗು, ಅದೇ ಕಣ್ಣುಗಳು. ಅವು ಯಾವುವು ಎಂದರೆ ಈಗ ಗುಡಿಸಲಿನಲ್ಲಿ ಅವಳ ಜೊತೆ ಮೌನವಾಗಿ ಕುಳಿತಿರುತ್ತಿದ್ದ ಅದೇ ವ್ಯಕ್ತಿಯ ಚಿತ್ರವಾಗಿತ್ತು. ರಾಶಿ ತಕ್ಷಣ ಕಂಪ್ಯೂಟರ್ ಆಫ್ ಮಾಡಿದಳು. ಆದರೆ ಅವಳ ಹೃದಯ ಈಗ ತೆರೆದುಕೊಂಡಿತು. ಅವಳು ಓಡುತ್ತಾ ವೇಗವಾಗಿ ಗುಡಿಸಲಿಗೆ ಹೋದಳು. ಅಲ್ಲಿ ಅವಳ ಗಂಡ ಮೌನವಾಗಿಯೇ ಕುಳಿತಿದ್ದ. ಆಗ ರಾಶಿ ಹೇಳಿದಳು, ನೀನು ನನಗೆ ಸುಳ್ಳು ಹೇಳಿದ್ದೀಯಾ. ನೀನು ಭಿಕ್ಷುಕನಲ್ಲ, ನೀನು ಒಬ್ಬ ದೊಡ್ಡ ಬಿಲಿಯನೇರ್. ಮತ್ತು ನೀನು ನನ್ನನ್ನು ಏಕೆ ಮದುವೆಯಾದೆ? ಒಬ್ಬ ಅಜ್ಞಾತ ಅಸಹಾಯಕ ಹುಡುಗಿಯನ್ನ ಏಕೆ ಮದುವೆಯಾಗಿದ್ದೀರಿ? ಈ ನಾಟಕ ಏಕೆ ಎಂದು ಕಿರುಚುತ್ತಾ ಕೇಳಿದಳು. ಆಗ ಅವಳ ಗಂಡ ನಿಧಾನವಾಗಿ ನಗುತ್ತಾ, ಯಾಕಂದ್ರೆ ನನಗೆ ನನ್ನ ಸಂಪಾದನೆ ಪ್ರೀತಿಸದ ನನ್ನ ಆತ್ಮವನ್ನು ಪ್ರೀತಿಸುವ ಹುಡುಗಿ ಬೇಕಾಗಿತ್ತು ಎಂದು ಹೇಳಿದ. ಆಗ ರಾಶಿಯ ಕಣ್ಣಲ್ಲಿ ಕಣ್ಣೀರು ಸುರಿಯತೊಡಗಿದವು. ಆದರೆ ಈ ಕಣ್ಣೀರು ನೋವಿನ ಕಣ್ಣೀರು ಆಗಿರಲಿಲ್ಲ, ಆಶ್ಚರ್ಯ ಮತ್ತು ಕೋಪದ ಕಣ್ಣೀರಾಗಿತ್ತು. ಹಾಗಾದರೆ ಈ ಮದುವೆಯು ಒಂದು ಪರೀಕ್ಷೆಯೇ ಎಂದು ಕೇಳಿದಳು. ಆಗ ಅವನು ಮೌನವಾಗಿದ್ದ. ನಂತರ ನಿಧಾನವಾಗಿ ಹೇಳಿದ, ಈ ಮದುವೆ ನನಗೆ ಒಂದು ಪ್ರಯೋಗವಾಗಿತ್ತು. ಆದರೆ ನಿನಗೆ ಇದು ಸ್ವಾತಂತ್ರ್ಯದ ಮಾರ್ಗವಾಗಬಹುದು, ನೀನು ಬಯಸಿದರೆ ಎಂದು ಹೇಳುತ್ತಾ ಅವನು ರಾಶಿಯ ಕಡೆಗೆ ಕೈಚಾಚಿದ. ಈಗ ನೀನು ನನ್ನ ಬಗ್ಗೆ ಎಲ್ಲವನ್ನೂ ತಿಳಿದಿದ್ದೀಯಾ, ಈಗ ನಿರ್ಧಾರ ನಿನ್ನದೇ ಎಂದು ಹೇಳಿದ. ಆಗ ರಾಶಿ ಅವನ ಕೈಗಳನ್ನು ನೋಡಿ ನಡುಗಿದಳು. ಆ ಕೈಗಳನ್ನು ಹಿಡಿದರೆ ಅವಳು ಇಡೀ ಜಗತ್ತನ್ನು ತನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳಬಹುದು ಎಂದು ಅವಳಿಗೆ ತಿಳಿದಿತ್ತು. ಆದರೆ ಆ ಕೈಯನ್ನು ಹಿಡಿಯುವ ಮೊದಲು ಅವಳು ತನ್ನನ್ನು ತಾನೇ ನೋಡಿಕೊಳ್ಳಬೇಕಿತ್ತು. ಅವಳು ಆ ಭಿಕ್ಷುಕನನ್ನ ಪ್ರೀತಿಸುತ್ತಿದ್ದಳೆ ಅಥವಾ ಆ ಬಿಲಿಯನೇರ್ ವ್ಯಕ್ತಿಯನ್ನು? ನಿಜವಾಗಿಯೂ ಅವಳ ಜೀವನದ ಇಷ್ಟು ದೊಡ್ಡ ನಿರ್ಧಾರ ಕೇವಲ ಒಂದು ಪರೀಕ್ಷೆಯಾಗಿತ್ತೆ? ಮತ್ತು ಮುಖ್ಯವಾಗಿ ಸತ್ಯ ತಿಳಿದ ನಂತರ ಈಗ ಅವಳು ಆಕಾಶ್ನಿಂದ ದೂರವಾಗುತ್ತಾಳೋ ಅಥವಾ ಇನ್ನಷ್ಟು ಹತ್ತಿರ ಬರುತ್ತಾಳೋ? ಈ ಪ್ರಶ್ನೆಗಳಿಗೆ ಉತ್ತರ ಸಿಗುವ ಮೊದಲೇ ಊರಿನಲ್ಲಿ ಇನ್ನೊಂದು ಬಿರುಗಾಳಿ ಎದ್ದಿತ್ತು. ಅದೇನೆಂದರೆ ರಾಶಿ ಅಕ್ಕ ಅನು ಸಂಸಾರ ಮುರಿದು ಹೋಗಿತ್ತು.
ಯಾವ ಮಗಳು ಸುಖವಾಗಿ ಸಂತೋಷವಾಗಿ ಇರಬೇಕೆಂದು ಸ್ವಾರ್ಥದಿಂದ ಅನುವಿಗಾಗಿ ಮಾವ ಮತ್ತು ಅತ್ತೆ ಎಲ್ಲವನ್ನ ತ್ಯಾಗ ಮಾಡಿದ್ದರು. ಈಗ ತಮ್ಮದೇ ನಿರ್ಧಾರದ ಬಗ್ಗೆ ಪಶ್ಚಾತ್ತಾಪ ಪಡುತ್ತಿದ್ದರು. ಸರ್ಕಾರಿ ಉದ್ಯೋಗದಲ್ಲಿದ್ದ ಅವಳ ಗಂಡ ಅವಳನ್ನ ಚೆನ್ನಾಗಿ ಹೊಡೆದಿದ್ದನು. ಒಂದು ದಿನ ಅವಳು ಅರೆಬೆಂದ ಸ್ಥಿತಿಯಲ್ಲಿ ತವರಿಗೆ ಮರಳಿದ್ದಳು. ಅನು ಕಣ್ಣುಗಳು ಊದಿಕೊಂಡಿದ್ದವು, ತುಟಿಗಳಲ್ಲಿ ರಕ್ತ ಬರುತ್ತಿತ್ತು ಮತ್ತು ಮುಖ ಯಾರೋ ಪರಚಿ ಮಾನವೀಯತೆಯನ್ನು ಕಿತ್ತು ಹಾಕಿದಂತಿತ್ತು. ಆಗ ಮಾವ ಮೌನವಾಗಿದ್ದ, ಅತ್ತೆ ಅಳುತ್ತಿದ್ದಳು ಮತ್ತು ರಾಶಿ ಆ ಮನೆಯಿಂದ ಕೇವಲ ತಿರಸ್ಕಾರವನ್ನು ಪಡೆದಿದ್ದಳು. ಆ ನೋವನ್ನು ಮೌನವಾಗಿ ನೋಡುತ್ತಿದ್ದಳು. ಯಾವುದೇ ದೂರು ಇಲ್ಲ, ಯಾವುದೇ ವ್ಯಂಗ್ಯವಿಲ್ಲ, ಕೇವಲ ಒಂದು ಮೌನ ಮಾತ್ರ ಇತ್ತು. ಅದು ಅನೇಕ ಉತ್ತರಗಳಿಗಿಂತ ಭಾರವಾಗಿತ್ತು. ಅದೇ ರಾತ್ರಿ ಮಾವನ ಅಂಗಡಿಯಲ್ಲಿ ಕಳ್ಳತನವಾಯಿತು. ವ್ಯಾಪಾರಿಗಳು ಸಾಲ ನೀಡುವುದನ್ನು ನಿಲ್ಲಿಸಿದರು. ಹೊಲದಲ್ಲಿ ಬೆಳೆ ಹಾಳಾಯಿತು ಮತ್ತು ಈಗ ಮಾವ ಅತ್ತೆಯ ಪರಿಸ್ಥಿತಿಯು ರಾಶಿಗೆ ಹಿಂದೆ ಅವರು ಹೇಗೆ ಮಾಡಿದ್ದರೋ ಹಾಗೆಯೇ ಆಗಿತ್ತು. ಎಲ್ಲವೂ ಅವರಿಗೆ ಹಿಂತಿರುಗಿತ್ತು. ಆದರೆ ಈ ಎಲ್ಲ ಕಷ್ಟಗಳು ಕರ್ಮಗಳ ಫಲ ಎಂದು ಅವರಿಗೆ ಈಗ ಅರ್ಥವಾಗುತ್ತಿರಲಿಲ್ಲ. ಆಕಾಶ್ ಇಂದಿನವರೆಗೂ ರಾಶಿಯೊಂದಿಗೆ ಜೋರು ಧ್ವನಿಯಲ್ಲಿ ಮಾತನಾಡಿರಲಿಲ್ಲ. ಅವನು ಎಂದಿಗೂ ರಾಶಿಗಿಂತ ತಾನು ಉತ್ತಮ ಎಂದು ತೋರಿಸಿರಲಿಲ್ಲ. ಬದಲಾಗಿ ಈಗ ಅವನು ಅವಳ ಪ್ರತಿ ಸಣ್ಣ ಕೆಲಸದಲ್ಲೂ ಸಹಾಯ ಮಾಡುತ್ತಿದ್ದ. ಅಡುಗೆ ಮಾಡುವುದು, ನೀರು ತರುವುದು ಮತ್ತು ಕೆಲವೊಮ್ಮೆ ಅವಳ ಜೊತೆ ಮೌನವಾಗಿ ಕುಳಿತು ಟೀ ಕುಡಿಯುವುದು ಎಲ್ಲವನ್ನೂ ಮಾಡುತ್ತಿದ್ದ. ಆದರೆ ಇದೆಲ್ಲ ರಾಶಿಗೆ ಇವರು ಯಾರು ಎಂದು ಅರ್ಥವಾಗುತ್ತಿರಲಿಲ್ಲ. ಯಾಕಂದ್ರೆ ಇಷ್ಟು ಗೌರವ ನೀಡುವ ವ್ಯಕ್ತಿ ಜಗತ್ತಿನ ಮುಂದೆ ಭಿಕ್ಷುಕನಂತೆ ಬಂದಿದ್ದಾರೆ ಎಂದರೆ ಅವನ ಆಲೋಚನೆ ಎಷ್ಟು ದೊಡ್ಡದಾಗಿರಬಹುದು, ಅವನ ಆತ್ಮ ಎಷ್ಟು ಶಾಂತವಾಗಿರಬಹುದು, ಶುದ್ಧವಾಗಿರಬಹುದು, ಅವನ ಮಾತುಗಳಲ್ಲಿ ಎಷ್ಟು ವಿಶ್ವಾಸವಿರಬಹುದು. ಈಗ ರಾಶಿಗೆ ಅವರ ಗುರುತು ಅಥವಾ ಅವನ ಭೂತಕಾಲದ ಬಗ್ಗೆ ಯಾವುದೇ ವ್ಯತ್ಯಾಸವಿರಲಿಲ್ಲ. ಕೇವಲ ಒಂದು ವಿಷಯ ಪ್ರತಿದಿನ ಅವಳ ಹೃದಯದಲ್ಲಿ ಬರುತ್ತಿತ್ತು. ಬಹುಶಃ ಇದೇ ಆ ಸಂಬಂಧ. ಅದು ನಿಜವಾಗಿಯೂ ಸಮಾನತೆಯಿಂದ ಆರಂಭವಾಗುತ್ತದೆ. ಅಲ್ಲಿ ಯಾರು ಯಾರಿಗೆ ಮೇಲಾಗಿರುವುದಿಲ್ಲ, ಯಾರು ಇನ್ನೊಬ್ಬರನ್ನು ಕೆಳಗೆ ಕಾಣುವುದಿಲ್ಲ. ಒಂದು ದಿನ ಆಕಾಶ್ ಹೊಲದ ಹತ್ತಿರ ಕುಳಿತಿದ್ದಾಗ ರಾಶಿ ಅವನ ಬಳಿಗೆ ಹೋಗಿ ಕೇಳಿದಳು, ನೀನು ನನ್ನನ್ನು ಏಕೆ ಮದುವೆಯಾದೆ? ಆಗ ಆಕಾಶ್ ಅವಳನ್ನು ನೋಡಿದ, ನಗುತ್ತಾ ಹೇಳಿದ, ನಾನು ನಿನ್ನನ್ನು ಮೊದಲ ಬಾರಿಗೆ ನೋಡಿದಾಗ ನಿನ್ನ ಕಣ್ಣುಗಳಲ್ಲಿ ಕೇವಲ ನೋವು ಇರಲಿಲ್ಲ, ಆತ್ಮೀಯತೆ ಇತ್ತು ಮತ್ತು ನನಗೆ ನನ್ನ ನಿಜವಾದ ಗುರುತಿನಿಂದಲ್ಲ, ನನ್ನ ಮಾನವೀಯತೆಯಿಂದ ನನ್ನನ್ನು ಸ್ವೀಕರಿಸುವ ಮಹಿಳೆ ಬೇಕಾಗಿತ್ತು ಎಂದು ಹೇಳಿದನು. ಆಗ ರಾಶಿಯ ಕಣ್ಣುಗಳಲ್ಲಿ ಕಣ್ಣೀರು ಹರಿಯುತ್ತಿದ್ದವು. ಆದರೆ ಈಗ ಆ ಕಣ್ಣೀರು ದುರ್ಬಲತೆಯದ್ದಾಗಿರಲಿಲ್ಲ. ಅವು ಒಂದು ಹೊಸ ಆರಂಭದ ಸೂಚನೆಯಾಗಿದ್ದವು. ಊರಿನಲ್ಲಿ ಗದ್ದಲ ಉಂಟಾಯಿತು. ಯಾರು ನೋಡಿದರು, ಯಾರು ಕೇಳಿದರು ಇದೇ ವಿಷಯ. ಭಿಕ್ಷುಕನಾಗಿದ್ದವನು ಈಗ ಈ ರೀತಿ ಬಂದದ್ದನ್ನು ನೋಡಿ ಯಾರಿಗೂ ನಂಬಲು ಸಾಧ್ಯವಾಗಲಿಲ್ಲ. ಅದೇ ಭಿಕ್ಷುಕನನ್ನ ಜನರು ರಾಶಿಯ ಜೀವನದ ದೊಡ್ಡ ದುರಾದೃಷ್ಟ ಎಂದು ಭಾವಿಸಿದ್ದ ವ್ಯಕ್ತಿ ಈಗ ಬಿಳಿ ಶರ್ಟ್ ಮತ್ತು ಬ್ಲೂ ಬ್ಲೇಸರ್ನಲ್ಲಿ ಕಪ್ಪು ಕಾರಿನಿಂದ ಇಳಿದಿದ್ದನು. ಅವನ ಜೊತೆ ಒಬ್ಬ ಗಾರ್ಡ್, ಒಬ್ಬ ಡ್ರೈವರ್ ಮತ್ತು ಅವನ ಹಿಂದೆ ರಾಶಿ ನಿಂತಿದ್ದಳು. ರಾಶಿ ಈಗ ಯಾವ ರಾಜಕುಮಾರಿಗೂ ಕಡಿಮೆ ಇಲ್ಲದಂತೆ ಕಾಣುತ್ತಿದ್ದಳು. ರಾಶಿಯ ಅತ್ತೆ ಮಾವ ಅದನ್ನು ನೋಡಿ ಪ್ರಜ್ಞೆ ತಪ್ಪಿದರು. ಆಕಾಶ್ ಹೇಳಿದ, ಹೌದು, ನಾನು ನೀವು ತಿರಸ್ಕರಿಸಿದ ಅದೇ ವ್ಯಕ್ತಿ. ಆದರೆ ರಾಶಿ ಯಾವುದೇ ಪ್ರಶ್ನೆ ಇಲ್ಲದೆ, ಯಾವುದೇ ಷರತ್ತು ಇಲ್ಲದೆ ನನ್ನನ್ನು ಸ್ವೀಕರಿಸಿದಳು. ಆಗ ಅನುಗೆ ರಾಶಿ ಹೇಳಿದಳು, ನಿನ್ನ ನೋವು ಕೂಡ ಈಗ ನನ್ನಂತೆ ಇದೆ.
ಈಗ ನಿನ್ನನ್ನು ನೀನೇ ಎತ್ತಿ ನಿಲ್ಲಿಸುವ ಪ್ರಯತ್ನ ಮಾಡು. ಅದು ಯಾವುದೇ ಗಂಡನ ಆಧಾರದಿಂದಲ್ಲ, ನಿನ್ನ ಕಠಿಣ ಪರಿಶ್ರಮದಿಂದ ಎಂದು ಹೇಳಿದಳು. ಮತ್ತು ನಿಜವಾದ ಆಕಾಶ್ ಭಿಕ್ಷುಕನಾಗಿರಲಿಲ್ಲ, ಒಬ್ಬ ಬಿಲೇನಿಯರ್ ಆಗಿದ್ದನು. ಆಕಾಶ್ ಮುಂದೆ ಹೇಳಿದ, ನಾನು ಈ ಊರಿನಲ್ಲಿ ಭಿಕ್ಷುಕನಾಗಿ ಬದುಕಲು ನಿರ್ಧರಿಸಿದೆ. ಏಕೆಂದರೆ ನಾನು ನನ್ನ ಹಣವಿಲ್ಲದೆ, ನನ್ನ ಗುರುತಿಲ್ಲದೆ ಯಾರಾದರೂ ನನ್ನನ್ನು ಸ್ವೀಕರಿಸುತ್ತಾರೆ ಎಂದು ತಿಳಿಯಲು ಬಯಸಿದ್ದೆ. ಮತ್ತು ರಾಶಿ ಅದನ್ನು ಮಾಡಿದಳು. ಅವಳು ನನ್ನನ್ನು ಎಂದಿಗೂ ಕೆಳಗೆ ಕಾಣಲಿಲ್ಲ, ಎಂದಿಗೂ ವ್ಯಂಗ್ಯವಾಡಲಿಲ್ಲ. ನಾನು ಅವಳಿಗೆ ಎಂದಿಗೂ ದುಃಖ ನೀಡಲಿಲ್ಲ ಮತ್ತು ಅವಳು ನನ್ನ ಪ್ರತಿ ನೋವಿನಲ್ಲಿ ನನ್ನ ಜೊತೆಗಿದ್ದಳು. ಇಂದು ನಾನು ಏನೇ ಆಗಿದ್ದರೂ ಅದರ ಹಕ್ಕು ಅವಳಿಗೆ ಹೆಚ್ಚಿದೆ. ಜನರು ಹೇಳುತ್ತಿದ್ರು, ಈ ಹುಡುಗಿ ಏನನ್ನೂ ಮಾಡಲು ಸಾಧ್ಯವಿಲ್ಲ. ಮಾವ ಹೇಳಿದ್ದ, ಇವಳು ಒಬ್ಬ ಭಿಕ್ಷುಕನಿಗೂ ಲಾಯಕ್ಕಿಲ್ಲ ಎಂದು. ಆದರೆ ನಾನು ಅವರನ್ನ ಆ ರೀತಿ ಭಾವಿಸಿಲ್ಲ. ಮತ್ತು ಇಂದು ಅದೇ ಹುಡುಗಿ ಎಲ್ಲವೂ ಇರುವ ಒಬ್ಬ ವ್ಯಕ್ತಿಯ ಪತ್ನಿ ಮತ್ತು ಅವನು ಕೇವಲ ಅವಳನ್ನೇ ಬಯಸುತ್ತಾನೆ. ಯಾಕಂದರೆ ಜಗತ್ತು ಒಬ್ಬನನ್ನು ಕೆಳಗೆ ಬೀಳಿಸಲು ಎಷ್ಟೇ ಪ್ರಯತ್ನಿಸಿದರೂ ದೇವರು ಜೊತೆಯಲ್ಲಿದ್ದಾಗ ಒಬ್ಬ ಭಿಕ್ಷುಕ ಕೂಡ ಚಕ್ರವರ್ತಿ ಆಗುತ್ತಾನೆ ಮತ್ತು ಒಬ್ಬ ಅಸಹಾಯಕ ಹುಡುಗಿ ರಾಣಿಯಾಗುತ್ತಾಳೆ. ನಿಮ್ಮ ಜೀವನವು ಎಂದಾದರೂ ರಾಶಿಯಂತೆಯೇ ಇದ್ದರೆ ಅಲ್ಲಿ ನಿಮ್ಮಂಥವರೇ ನಿಮ್ಮನ್ನು ಹೊಡೆದು ಹಾಕುತ್ತಾರೆ. ಅಲ್ಲಿ ಜಗತ್ತು ನಿಮ್ಮ ಮೌನವನ್ನು ದುರ್ಬಲತೆ ಎಂದು ಭಾವಿಸುತ್ತದೆ ಮತ್ತು ನೀವು ಪ್ರತಿದಿನ ನಿಮ್ಮನ್ನು ಒಟ್ಟುಗೂಡಿಸಲು ಪ್ರಯತ್ನಿಸುತ್ತೀರಿ. ಆಗ ನೆನಪಿಡಿ, ನಿಮ್ಮ ಮೌನವು ಒಂದು ದಿನ ಮಾತನಾಡುತ್ತದೆ ಮತ್ತು ಸಮಯ ಬದಲಾದಾಗ ಇಂದು ನಿಮ್ಮನ್ನು ತುಳಿದವರೇ ನಾಳೆ ನಿಮ್ಮ ಮುಂದೆ ಬಾಗಿ ನಿಲ್ಲುತ್ತಾರೆ. ಆದ್ದರಿಂದ ಮರೆಯಬೇಡಿ, ಏಕೆಂದರೆ ಯಾರು ಸಹಿಸುತ್ತಾರೋ ಅವರು ಒಂದು ದಿನ ಅತ್ಯಂತ ಎತ್ತರಕ್ಕೆ ಏರುತ್ತಾರೆ. ಇಂದು ನಿಮ್ಮ ಬಳಿ ಏನೂ ಇಲ್ಲದಿದ್ದರೆ ಭಯಪಡಬೇಡಿ, ಏಕೆಂದರೆ ಸಮಯ ಎಲ್ಲರಿಗೂ ಬರುತ್ತದೆ ಮತ್ತು ಅದು ಬಂದಾಗ ಅದು ಸದ್ದು ಮಾಡುವುದಿಲ್ಲ, ಇತಿಹಾಸವನ್ನು ಸೃಷ್ಟಿಸುತ್ತದೆ. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.